ಚೈತ್ರ ಬಹುಳ ಅಕ್ಷಯ ದಿನ ಪಾವುಡ ಪಟ್ಟಣದ ಕರಿಕಲ್ಲು ಗಂಗಮ್ಮ ದೇವಿ ದೇವಸ್ಥಾನದಲ್ಲಿ ಸೋಮಂಗಲಿಯರಿಂದ ಜ್ಯೋತಿ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು ಈ ವೇಳೆ ಇಬ್ಬರು ಮಹಿಳೆಯರಿಗೆ ದೇವಿ ಆಹ್ವಾನ ಆಗುವ ದೃಶ್ಯ ನೋಡಿ परस्वहेश्वरः आज्ञा जनाय विद्महे कन्यकुमारि धीमहे कन्ना दुर्गे प्रवार आज्ञा जनाय विद्महे कन्यकुमारि धीमहे

ಅಂಗಲ ಪಟ್ಟಣದ ಮೂಲಮುಖ ನೆಲದಲ್ಲಿ ನೆಲೆಸಿರುವ ನಲ್ಲರಾಳ ಗಂಗಮ್ಮ ಮತ್ತು ಏಳು ಅಕ್ಕಮಗಾಲ ಅಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಿಂದ ಎಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದವರೆಗೂ ಹಮ್ಮಿಕೊಳ್ಳಲಾಗಿತ್ತು ಬುಧವಾರ ಬೆಳಗ್ಗೆ ಜ್ಯೋತಿ ಮಹೋತ್ಸವವನ್ನು ಸೊಮಂಗಲರಿಂದ ಹಮ್ಮಿಕೊಳ್ಳಲಾಗಿತ್ತು ನಲ್ಲರ ಗಂಗಮ್ಮ ದೇವಿಯ ಏಳನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಬುಧವಾರ ಬೆಳಗ್ಗೆ ಹನ್ನೆರಡು ಗಂಟೆಗೆ ಹಮ್ಮಿಕೊಂಡಿದ್ದ ಜ್ಯೋತಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾವಡಪಟ್ಟಣದ ನೂರಾರು ಮಹಿಳೆಯರು ಜ್ಯೋತಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಮಹಾಮಂಗಳಾತ್ರಿ ಕಾರ್ಯಕ್ರಮವನ್ನು ವೀಕ್ಷಿಸಿ ನಂತರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ ಈ ವೇಳೆ ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳು ಬದ್ಧ ಭಕ್ತರಿಗೆ ಅನ್ನ ಪ್ರಸಾದವನ್ನು ಏರ್ಪಡಿಸಲಾಗಿತ್ತು ಇಂದು ರಾತ್ರಿ ಹೂವಿನ ರಥೋತ್ಸವ ಇಂದು ಹೆಚ್ಚಿನ ಜನಸಂಖ್ಯೆಯ ಭಕ್ತರು ಆಗಮಿಸಬೇಕೆಂದು ದೇವಸ್ಥಾನದ ಟ್ರಸ್ಟ್ ಪ್ರಕಟಣೆಯಲ್ಲಿ ಕೋರಿದ್ದಾರೆ ಇಲ್ಲಿಗೆ ವಿಶೇಷ ದೈವ ಸಂಚಿಕೆ ಮುಕ್ತವಾಯಿತು ನಾಡಿನ ಮಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ